ನಮ್ಮ ತುಳುನಾಡದ ಸಂಜೀವಿನಿ ಪೆಲತ್ತರಿ. ಈ ಪೆಲತ್ತೆರನಿ ನಮ್ಮ ವರ್ಷಗಟ್ಲೆ ಹಾಳಾವಂದಿಲೆಕ ಎಂಚ ದೆತ್ತದಿಯೋಳಿ ಐಕ್ ನಮ್ಮ ದುಂಬುದಕ್ಲು ನಂಕ್ ತೆರಿಟಿ ಫಂಗಲ್ ಗುಣ ಉಂಡುಗೆ ಈ ಇರೆಕ್. ಅಂಚ ಅಂದ್ವೇನು ಪೆಲತ್ತರಿನ ಪೂರ ಹಾಳಾವಂದಿಲೆಕ ಫಂಗಲ್ ಪಂಡ ಗೊತ್ತುನತೆ, ಫಂಗಸ್ ಆಪುಣ, ಬೂಸ್ಟ್ ಬರ್ಪುಣ.
ನೇಲೆ ಪೆಲಕ್ಕಾಯಿ ಮೂರ್ದೆರಿನಿ ಇಂದು ನಮಕ್ ಪೆಲತ್ತರಿದ ರೆಸಿಪಿ ಮಲ್ಪ.
ಎಲ್ಲನೆಕ್ ಪಾಡ್ದಾಂಡ್ ಇಂಚೈತೆ ಒಂಜಿ ಲೇಯರ್ದ ಎಂಜಿರ್ ಸಪ್ಪಾಂಡು, ಒಂಜಿ ಲೇಯರ್ದ ಪೆಲತ್ತರಿ ಆಂಡ್.
ಪೆಲತ್ತರಿಡ್ ಮಲ್ತಿನಂಚಿನ ಮಿಲ್ಕ್ ಶೇಕ್.
ಸಾರು ರೆಡಿ ಆಂಡ್.
ಸಾರು ಕೊದಿತ್ತುಂಡು, ಎಡ್ಡೆ ಕುದಿಯೋಡು ನಡು.
ಬಲೆ ಅಕ್ಕ ಬಲೆ ಅಕ್ಕ ಬಲೆ ಬಲೆ. ಹಾಯ್ ಮಾತರೆಗ್ಲ ನಲ್ಮೆದ ಸೊಲ್ಮೆಲು. ನಿಕ್ಲು ಮಾತ ಸೌಖ್ಯ ಅಂದ್ ಎನ್ನುದೆ. ನಿಕ್ಲ ಊರುಡು ಮಾತ ಮರಿಯಾಲ ಎಂಚ ಉಂಡು, ಎಂಚ ಏತ್ ಸತಿ ಬೊಳ್ಳ ಬತ್ತುಂಡು ಮಾತ ಕಾಮೆಂಟ್ ಪನ್ಲೆ. ಮಸ್ತ್ ಜನ ಏನ ಕಳಿ ಸರ್ತಿದ ವಿಡಿಯೋನು ತೂದು ಇಷ್ಟಪಡ್ದಾರು, ಮಸ್ತ್ ಎಡ್ಡೆ ವ್ಯೂಸ್ ಬತ್ತುಂಡು. ಅಂಚನೆ ಈ ಸರ್ತಿದ video ಎಲ್ಲ ನಿಕ್ಲೆ ಮಾತ ಇಷ್ಟ ಒಂದು ಎಣ್ಣದಿತ್ತ video ಅನ್ ಸ್ಟಾರ್ಟ್ ಮಾಡ್ತೊಂದುಲ್ಲೆ. ಇನಿತ video ಡ್ಯಾನ್ ನಮ್ಮ ತುಳುನಾಡದ ಸಂಜೀವಿನಿ ಪೆಲತ್ತರಿ. ಈ ಪೆಲತ್ತೆರನಿ ನಮ್ಮ ವರ್ಷಗಟ್ಲೆ ಹಾಳಾವಂದಿಲೆಕ ಎಂಚ ದೆತ್ತದಿಯೋಳಿ ಐಕ್ ನಮ್ಮ ದುಂಬುದಕ್ಲು ನಂಕ್ ತೆರಿಪಾದು ಕೊರ್ನಂಚಿತ್ತಿನ ಬೇತೆ ಬೇತೆ ಸಾದಿಡು ಪೂರ ದಾದ ಈ ಪೆಲತ್ತರಿನ ವರ್ಷ ಇಡೀ ಉಪಯೋಗ ಮಲ್ತುಂಡ ನಂಕ್ ದಾದಪುರ ಆರೋಗ್ಯ ಎಡ್ಡೆ, ಐಟ್ ದಾದಪುರ ಮಲ್ಪೊಳಿ ಪನ್ಪುನಂಚಿತ್ತ ವಿಷಯ ಇನಿತ ವಿಡಿಯೋಡು ನಮ ತುಕ. ಇತ್ತೆ ಫಸ್ಟ್ಗೆ ಯಾನ್ ಈ ಎಂಜೀರ್ದ ಸೊಪ್ಪುನು ಕೊಯ್ತು ನೆಟ್ ಇತ್ತೆ ಯಾನ್ ಪೆಲತ್ತರಿನ ದೆತ್ತು ದೀಪುನಂಚಿತ್ತ ವಿಡಿಯೋನು ನಿಕ್ಲೆಗೆ ಯಾನ್ ತೋಜಾಪೆ. ಅಂಚನೆ ಒಂಜಿ ರಡ್ಡು ಮೂಜಿ ಐಟಮ್ನ ನಿಕ್ಲೆಗೆ ಯಾನ್ ಮಲ್ತುದೀನಿ ತೋಜಾಯರ ಉಳ್ಳ ಇನಿತ ವ್ಲಾಗ್ಡ್. ಅಂಚೈತೆ ಇಂದು ಎಂಜೀರ್ದ ಸಪ್ಪು ಪನ್ಪೇರು. ನಮ್ಮ ಊರುಡು ಪೂರ ನಮ್ಮ ಈ ದಕ್ಷಿಣ ಕನ್ನಡಡು ವಾ ಮೂಲೆಗ್ ಪೋಂಡಲ ಈ ಸಪ್ಪು ನಿಕ್ಲೆಗ್ ತುಯರ ತಿಕ್ಕೊಂಡು. ಯಾನು ಫಸ್ಟ್ ಗುಂಡತೆ ಈ ದೈತ ಬಗ್ಗೆ ನಿಕ್ಲೆಗ್ ವಿಶೇಷ ಮಾಹಿತಿ ಕೊರ್ನೆ ಜಂಡ ಅವು ನಿಜವಾತ್ ಬಾರಿ ಮಲ್ಲ ಒಂಜಿ ಅಪರಾಧ ಆತು ಪೋವು. ಈ ದೈ ಉಂಡತೆ ನಮ್ಮ ಪೆಲತ್ತರಿಗಂದ್ವೇನೆ ನಮ್ಮ ಹಿರಿಯನಕ್ಲು ಉಪಯೋಗ ಮಲ್ಪೆರ್ಲ ಮಸ್ತ್ ಬಲವಾನ ಒಂಜಿ ಕಾರಣ ಉಂಡು. ನೆತ್ತ ಇರೆಕುಂಡತೆ ನೆಕ್ ಇಂಗ್ಲೀಷ್ ಆಂಟಿ ಫಂಗಲ್ ಪನ್ಪೇರು. ಆಂಟಿ ಫಂಗಲ್ ಗುಣ ಉಂಡುಗೆ ಈ ಇರೆಕ್. ಅಂಚ ಅಂದ್ವೇನು ಪೆಲತ್ತರಿನ ಪೂರ ಹಾಳಾವಂದಿಲೆಕ್ಕ ಫಂಗಲ್ ಪಂಡ ಗೊತ್ತುನತೆ, ಫಂಗಸ್ ಆಪುಣ, ಬೂಸ್ಟ್ ಬರ್ಪುಣ, ಬೊಕ ಎಂಚಿನ ಪನ್ಪುನ ತುಳುಟು ಒಂಜಿ ದಾದನ ಪನ್ಪೇರು, ಒಂಜಿ ದಾದನ ಒಂಜಿ ಪನ್ಪೇರು ತುಳುಟು, ನರೆಪು ನರೆಪು ಬರ್ಪುಣ, ಅದೇ ನರೆಪು ಅತ. ಅಂಚ ನರೆಪು ಬರ್ಪುಣ ಮಾತ ಬೊಲ್ದು ಬೊಲ್ದು ಆಪುಂಡು. ಬೊಕ ಅಂಚನೆ ಕ್ರಿಮಿ ಕೀಟಲ ಬಾಧೆ ಮಾತ ಬರಂದಿಲೆಕ್ಕ ಈ ದೈಟ್ ಒಂಜಿ ವಿಶೇಷವಾನಂಚಿನ ಗುಣ ಉಂಡು. ಅಂಚ ಒಂಜಿನೆ ಅವ್ವಾಂಡ್ ರಡ್ಡನೆ ಎಂದು ಆರೋಗ್ಯಗ್ಲಂದು ಏನು ಮರ್ದಾತ್ ಮಸ್ತ್ ಉಪಯೋಗ ಉಂಡು. ನೆತ್ತ ಇರೆತ ಕಷಾಯ ಇಂದು ನಂಕ್ ಲಿವರ್ದ ಪ್ರಾಬ್ಲಮ್ಗು, ಕೆಲವು ರಕ್ತದ ಪ್ರಾಬ್ಲಮ್ಗು ಪೂರ ಆಪುಂಡು, ಸ್ಕಿನ್ ಡಿಸೀಸ್ಗೆ ಆಪುಂಡು, ಜಾಂಡೀಸ್ಗೆ ಆಪುಂಡು. ಇಂಚ ಮಸ್ತ್ ನೆತ್ತ ಮಹಿಮೆ ಉಂಡು ಪಣಿಯರ ಪೋಂಡ.
ಆಯ್ದು ಬೊಕ್ಕ ಬುಕ್ಕೊಂಜಿ ಇಂದುವೇನ ಈ ಕಾಡುಡು ಬೇಲೆ ಮಲ್ಪುನಕ್ಲು ಮಾತ ಪನ್ಪೆರ್, ಲೈಫ್ ಸೇವರ್ ಪನ್ಪೆರ್. ಇಂದುವೇನು ಪಂಡ ಜೀವದಾಯಕ, ನಮ್ಮ ನಂಕೊಂಜಿ ಬದುಕು ಕೊರ್ಪುನಂಚಿತ್. ಇತ್ತೆ ನಂಕ್ ಜೋರು ಒಂಜಿ ಕಾಡುಗ ಮಾತ ನಮ್ಮ ಟ್ರೆಕ್ಕಿಂಗ್ ಮಾತ ಪೋಯಡ ಅಲ್ಪ ನಂಕ್ ಜೋರು ಅಂಗಾತನೆ ಅಂಡ ಬಾಜಲ ಅಂಡ ಮಾತ ಈ ದೈತ್ ದೈನ್ ನಾಡೊಂದು ಪೋಡು. ನೆತ್ತ ಬುಡ ತೋರ ಇಪ್ಪೊಡು. ಅಪಗ ನೆತ್ತ ಗೆಲ್ಲು ನಂಕ್ ಬುಳೆಯಿನ ಗೆಲ್ಲು ತಿಕ್ಕೊಡು. ಆ ಗೆಲ್ಲನ್ನು ಕಡ್ತುಂಡ ನಂಕ್ ಬೊಡೈನಾತ್ ನೀರು ತಿಕ್ಕೊಂಡು ಗೇಟ್. ಅಂಚ ನೆತ್ತ ನೀರು ನಂಕ್ ಪರಿಯರ ಉಪಯೋಗ ಮಲ್ಪರೆ ಆಪುಂಡು. ಅಂಚನೆ ಕಣ್ಣುಗು ಬುಡರ್ಲ ಆಪುಂಡು. ಕಣ್ಣು ಉರಿ, ಕಣ್ಣು ಬೆನೆ, ಕಣ್ಣ ಕಳುವೆ ಮಾತ ಬತ್ತುಂಡ ನೆತ್ತ ನೀರನ್ನು ನಂಕ್ ಕಣ್ಣುಗು ಬುಡರ ಆಪುಂಡು. ಇಂದು ಈತ ಈ ದೈತ ವಿಶೇಷ. ನಮ್ಮ ಇತ್ತೆ ಈ ದೈತ ಇರೆ ನಂಕ್ ಪೆಲತ್ತರಿ ದೆತ್ತ ದಿಯರೆ ಏತು ಬೋಡು ಆತೈನ್ ಕೊಯ್ಯೊಂದು ಪೊಯ್ ಬಲೆ. ಮಸ್ತ್ ಕೊಯ್ಪುಣ ಬೊರ್ಚಿ, ದೈಕ್ ಬೇನೆ ಆಪುಂಡತ್ತ. ನೆಕ್ ಕತ್ತಿಲ ಬೋಡುಂದು ಇಜ್ಜಿದ್ರ ಇಂಚ ಕೈಟೆ ಕೊಯ್ಯೊಂದು ಪೋಯರ ಆಪುಣ. ಕತ್ತಿ ಪಣ್ಣಗ ನೆನಪಂಡು, ನೆತ್ತ ಬುಳೆನ ದಂಡನು ಕತ್ತಿದ ಈ ಕಡೆ ಮಲ್ಪೆರ್ಲ ಮಾತ ಉಪಯೋಗ ಮಲ್ಪೆರ್ಗೆ. ಇಂದು ಒಂಜಿ ನಮೂನೆದ ಬಳ್ಳು ತುಲೆ. ಇಂದು ಬಳ್ಳುದೈ ಮಲ್ಲ ಬುಳೆ ಲೆಕ್ಕನೆ ಬಳ್ಳು ಬಳ್ಳ ಒಂದು ಪೋಪುಂಡು. ಒಬ್ಬ ಮುಲ್ಪ ಬಾರಿ ಉಮಿಳು ಮಾರ್ರೆ, ಇಡೀ ಗುಡ್ಡೆಡು ಉಮಿಳು ಜಿಂಜಿದು ಪೋತುಂಡು. ಶಿ ನಮ್ಮ ಪಕ್ಕ ಪೋಯ್ ಅವ ಮಸ್ತ್ ಉಮಿಳುಂಡು ಪೋಯ್. ಇತ್ತೆ ಒಂತ ಯಾರು ನಂಕ್ ಈತ ಯಾರು ಪೋಯ್ ಪೋಯ್. ನಾ ಕಂಡನಿಲ್ಲ ವೀಡಿಯೋ ಮಲ್ತೊಂದು ಅರೆಗೆ ಉಂತು ನಡೆಗೆ ಕಚ್ಚೊಂದುಂಡಿಗೆ. ಪೋಯ್ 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 ಬಲಿಪುಗ ನಮ್ಮ ಬಲಿಪುಗ ಬಲಿಪುಗ ಪೋಯ್. ಬಲೆ ಪೋಯ್ ನಮ್ಮ ಇಲ್ಲಡೆ ಪೋತು ಪೆಲತರಿ ದತ್ತು ದಿಕ್ಕ.
ಮುಲ್ಪ ತೂಲೆ ಒಂಜಿ ನೇಲೆ ಪೆಲಕ್ಕಾಯಿ ಮೂರ್ದೆರಿನಿ. ಇಂದು ನಮಕ್ ಪೆಲತರಿದ ರೆಸಿಪಿ ಮಲ್ಪೆರೆ ಬುಕ್ಕ ಪೆಲಕ್ಕಾಯ್ದೆಲ್ಲ ರೆಸಿಪಿ ಪೂರ ಮಲ್ಪೆರೆ ಉಂಡು. ಪೆಲತ್ತರಿನ ಪೆಲಕ್ಕಾಯಿದ್ದು ನಮ್ಮ ಸಪ್ರೇಟ್ ಮಲ್ತಿ ಬುಕ್ಕ ಐನ್ ಶೋಕುಡು ದೆಕ್ಕೊಡು. ಅಪನಗ ನಮ್ಮ ಉಳುಂಗಾಯರ ದೀನಾಗ ಮಾತ ಐಕ್ ಉಂಬುಳಿ ಮಾತ ಬರ್ಪುಜಿ. ಅಂಚೈತೆ ಐನ್ ಶೋಕುಡು ದೆಕ್ಕದು ಮಾತ ರೆಡಿ ಮಲ್ತದೆ. ದುವೆನ ತಡ್ಪೆಗೊಂಜಿ ಕುಂಟು ಪಾಡ್ದು ಐಟ್ ಶೋಕುಡು ನಮ್ಮ ಪದೂರ ಮಲ್ತದು ಬುಡ್ಪ ದಿಯೋಡು. ರಡ್ಡು ದಿನ ಅನಗ ನಮ್ಮ ತಡ್ಪೆಡಿಂಚ ಬುಡ್ಪಾದ ಇನ್ನ ಪೆಲತ್ತರಿ ಈ ನಮೂನೆ ಆಪುಂಡು. ನೆಟ್ಟು ನಮ ನಣ ಮುಂಗೆ ಬತ್ತನ ಪುಡಾಯಿನ ಅಂದೇನು ಮಾತ ಬೇತೆ ಬೇತೆ ಮಲ್ತು ದೀತ್ ಎಡ್ಡೆಂದಿನ ಐನ್ ಮಾತ್ರ ನಮ್ಮ ದೆತ್ತು ದಿಯೋಡು.
ತಂದು ಇತ್ತೆ ಈತ ತಿಕ್ಕನ ಎಂಕ್ ಒಂಜಿ ಪೆಲಕ್ಕಾಯ್ಡು ಈತ ತಿಕ್ಕನ ಇಂದೇನಿತ್ತೆ ಫಸ್ಟ್ ನಿಕ್ಲೆಗ್ ತೋಜಾಪ ಎಂಚ ಪಾಡೋಡು.
ನಮ್ಮ ಎಂಜಿರ್ದ ಸಪ್ಪುಲ ದೆತ್ತೊಂದು ಬತ್ತ. ಇಂದುವೇನಂದೆ ಪೊರ್ಲುಡು ಸುಲಾಬಡ ನಂಗೆ ದೆಪ್ಪರ ಆಪುಂಡು. ಇಂಚ ದೆಪ್ಪುನು, ಇಂಚ ಪಾಡುನು, ಇಂಚ ದೆಪ್ಪುನು, ಇಂಚ ಪಾಡು, ಇಂಚ ದೆತ್ತದು ಪಾಡುನು. ಸುರೂಕು ಈ ಸಪ್ಪುನು ಮಾತ್ರ ನಮ್ಮ ಇಂಚ ಪಾಡೋಡು. ಪೆಲತ್ತರಿನ ಅಂಚನೆ ಪಾಡೋಡು ಅಂಚ. ಇದೆಂದು ಹೊರತ ಪೆಲತ್ತರಿ ನಮ್ಮ ಪೂರ ನೆಕ್ ಪಾಡ್ತು ಬಿಡೋಡು.
ಇತ್ತೆ ರಡ್ಡನೇ ಸರ್ತಿ ನನೊರ ನಮ್ಮ ಪೆಲಕ್ಕಾಯಿ ಮಾತ ಮೂರು ಅತೆ. ನನೊರ ಪೆಲಕ್ಕಾಯಿ ಮೂರ್ನಾಗ ಕೂಡ ಅವೇನ ಅಂಚನೆ ದೆಕ್ಕು ದೀತು ನೆಟ್ಟು ಉಳ್ಂಗಾರ ದೀತು ಐದೊಕ್ಕ ನೆತ್ತ ಉಲೈ ಪಿರ ಪಾಡುಣ. ಇಂಚನೆ ಎಂಜಿರ್ದ ಸೊಪ್ಪು ಪಾಡುನು. ನೆಟ್ಟು ಫುಲ್ಲಾನೇ ಮುಟ ನಂಗೆ ದಿಂಜಾವು ಒಂದಿಪ್ಪೊಲಿ. ಬುಕ್ಕ ಚಳಿಗಾಲ ಬಂದಾಗ ನಂಗೆ ಏತಲ ತಿನ್ನೊಳಿ ಪೆಲತ್ತರಿದ ಬಗೆ ಬಗೆತ್ತ ಐಟಮ್ ಮಲ್ತದು. <laughs> ಇತ್ತೆ ಮರಿಯಾಲಡ್ಲ ನಮ್ಮ ತಿನ್ನೋಡುಂದಾಂಡ ಐನ ಬೇಯ್ಪಾದ ಐತ ನೀರು ದೆಪ್ಪೊಡಿಗೆ. ತುಲೆ ಇತ್ತೆ ಫುಲ್ ನೆಕ್ ಪಾಡ್ದಾಂಡ್. ಇಂಚೈತೆ ಒಂಜಿ ಲೇಯರ್ದ ಎಂಜಿರ್ ಸಪ್ಪಾಂಡು, ಒಂಜಿ ಲೇಯರ್ದ ಪೆಲತ್ತರಿ ಆಂಡ್. ಬುಕ್ಕ ಐತ ಮೇಲೆಗ್ ಪಿರ ಐತೆ ನಮ್ಮ ಇಂಚ ಸಪ್ಪುನು ಪಾಡ್ಯ ಫುಲ್ ಮುಚ್ಚಿದಾಂಡ ರಟ್ಟಡು ಇಂಚ ಮುಚ್ಚಿತು ದಿಂಡ. ನೆಕ್ಸ್ಟ್ ಟೈಮು ಕೂಡ ನಂಗೆ ಪೆಲತ್ತರಿ ತಿಕ್ಕೊಂಡು ಅಪಗ ಕೂಡ ನೆಕ್ ಪಾಡುಂಡ ಅಂಡು. ಒಟ್ಟಾಗ ನಮ್ಮ ದೈತ ಮಾತ ಬಾರಿ ಒಂಜಿ ಎಡ್ಡೆ ಗೊಬ್ಬರದ ಸಪ್ಪು ಅವೆ. ಇಂದು ಪಂಡ ನಮ್ಮ ಮುದೆಲಗ್ ಪಾಡುಂಡ ಬೇಗ ಖರ ಸುಮಾರು ಸಮಯ ಕುರಿ ಅಂದ್ರೆ ಮುದೆಲಡೆ ಒಲಿಪುಂಡು. ಅಂಚಂದು ಬಾರಿ ಎಡ್ಡೆ ಒಂಜಿ ಮಲ್ಚಿಂಗದ ದೈ ಉಂಡು. ಹೋಕುಡು ಪ್ಯಾಕ್ ಅಂಡ್ ಒಂಜಿ ಸರ್ತಿದ ಪೆಲತ್ತರಿ. ನಾನೈತೆ ನೆಕ್ಸ್ಟ್ ನೆತ್ತ ಒಂಜಿ ಯಾನ್ ನಿಕ್ಲೆಗ್ ಮಿಲ್ಕ್ ಶೇಕ್ ಮಲ್ಪುಣೆ ಇಂಚ ಬುಕ್ಕೊಂಜಿ ನೆತ್ತ ಸಾರು ಮಲ್ಪುಣೆ ಇಂಚ ಅಂದ್ ತೋಜಾಯರೊಲ್ಲೆ ಪೋಯ್.
ನಮೈನಿ ಪೆಲತ್ತರಿಡ್ ಮಿಲ್ಕ್ ಶೇಕ್ ಎಂಚ ಮಲ್ಪುನ ತುಕನೆ. ಇಂದು ಪೂರ ಬೇಯ್ಪಾಯಿನ ಪೆಲತ್ತರಿ. ನೆತ್ತ ಈ ಬ್ರೌನ್ ಕಲರ್ದ ಸಿಪ್ಪೆನ ದೆತ್ತದ್ಲ ನಮ್ಮ ಪಾಡೊಳಿ, ಅಂಚನೆಲ್ಲ ಪಾಡೊಳಿ, ತೊಂದರೆ ಇಜ್ಜ ದಾಲ ಕಲರ್ ಒಂತೆ ಎಡ್ಡೆ ಬರ್ಪುಂಡು. ಉಂದೇನು ಇತ್ತೆ ಪಾಡೋಣ್ಕ. ಒಂಜಿ ಕಪ್ ಐಸ್ ಕ್ಯೂಬ್ಲ ಪಾಡೋಡು. ಒಂತೆ ಪೇರು ಮೈಪೊಡು. ಏಲಕ್ಕಿ ರಡ್ಡು ಕಾಳು, ಸಕ್ಕರೆ ರಡ್ಡು, ಏತ್ ಬೋಡು ಆತು ಚಮಚ ಸಕ್ಕರೆ. ಇತ್ತೆ ಮಿಕ್ಸಿಡ್ ಪೊರ್ಲು ಕಡೆಕ. ಮುಲ್ಪ ಇತ್ತೆ ಮಿಲ್ಕ್ ಶೇಕ್ ರೆಡಿ ಆತುಂಡು. ನಣಂದುವೇನ ಒಂಜಿ ಪಾತ್ರೆಗ್ ನಮ ಸೋಸೋಡು. ಪೆಲತ್ತರಿಡ್ ಮಲ್ತಿನಂಚಿನ ಮಿಲ್ಕ್ ಶೇಕ್ ನೆಕ್ ಟಾಪಿಂಗ್ ಐಸ್ ಕ್ರೀಮ್ ಲ ದೀಡಂಡ ಬಾರಿ ಖುಷಿ ಅವು ಪರಿಹಾರ. ಯಾನಿತ್ತೆ ಈ ಮಿಲ್ಕ್ ಶೇಕ್ನ ಸುರೂಕು ಬೋದೆ ಮಗಕ್ ಕೊರ್ಪೆ, ಆಗ ಗೊತ್ತಾಪುಂಡ ತುಕೆಂದು ಒಯ್ತ ಮಿಲ್ಕ್ ಶೇಕ್ ಪಂಡದು. ಸೀದಾ ಸೀದಾ ನಾ ಒಂಜಿ ಸ್ಪೆಷಲ್ ಮಿಲ್ಕ್ ಶೇಕ್ ಉಂಡು. ಅಲ್ಲಿ ಅಲ್ಪ ಬಂಟಿಲ ತೂ ಪೆಲತ್ತರಿ ಪಾಡ್ದು ಸಾರು ಬೇತೆ ಬೇತೆ ವಿಧಾನಡು ಮಾತ ಮಲ್ಪುವೆರ್. ಉಂದು ಎನ್ನನೆ ವಿಧಾನಡು ನಿಕ್ಲೆಗ್ ಒಂಜಿ ಪಂಡು ಕೊರ್ಪೆ. ಸಾರು ನಂಕ್ ಬೇಳೆ ಇಜ್ಜಂದೆನೆ ಉಂಡತ ಸಾರುಲ ಏತ್ ಟೇಸ್ಟ್ ಆಪುಂಡು ಪೆಲತ್ತರಿ ಪಾಡ್ದು ಪನ್ಪುನ ಇನಿ ನಿಕ್ಲೆ ಗೊತ್ತಾಪುಂಡು ತೂನಾಗ. ಸೊ ಇತ್ತೆ ಮುಲ್ಪ ತೂಲೆ, ಉಂದು ಪೆಲತ್ತರಿ ಎಡ್ಡೆ ಬೇಯ್ತುಂಡು. ನೆತ್ತ ನೀರಿನ ಉಗಿ.
ಪೆಲತ್ತರಿ ಸಾರುಗು ಬೋಡಾಯಿನ ಮಸಾಲೆ ರೆಡಿ ಮಲ್ಪುಗ. ತಾರಾಯ್ದ ಎಣ್ಣೆಡ್ ಖಾರಗ್ ತಕ್ಕ ಮುಂಚಿ, ಒಂಜಿ ಸ್ಪೂನ್ ಕಡಲೆಬೇಳೆ, 4 ಕಾಳು ಮೆಂತೆ, ಕೊತ್ತಂಬರಿ ಬೀಜ, ಜೀರಿಗೆ, ಎಡ್ಡೆ ಮುಂಚಿ ಈತೆನ್ ಪಾಡ್ದು ಒಂತೆ ಸರಿ ನಮ ಪೊದುತ್ತೊನೊಡು. ಐಡ್ದ್ ಬುಕ್ಕ ಇಂಗ್ ಬುಕ್ಕ ಕರಿಬೇವುದ ಸೊಪ್ಪು, ಐಡ್ದ್ ಬುಕ್ಕ ಒಂತೆ ತಾರಾಯಿ ಪಾಡೊನೊಡು ನಮ. ಬುಕ್ಕ ಒಂತೆ ಮಂಜಲ್ದ ಪೊಡಿ ಪಾಡ್ದು ಸರಿ ನಮ ಫ್ರೈ ಮಲ್ತಿ ಬುಕ್ಕ ಐಕ್ ತಕ್ಕ ನಮ ಹುಣಸೆ ಹುಳಿ ಪಾಡ್ದು ಅರಪೆರೆ ಬುಡೊಡು. ಐಡ್ದ್ ಬುಕ್ಕ ಬೇಯ್ಪಾದ ದೀನಂಚಿನ ಪೆಲತ್ತರಿ ದೊಟ್ಟು ಈ ಮಸಾಲೆನ ನಮ ಕಡೆವೊಡು, ನೈಸ್ ಮಲ್ತದು ಕಡೆವೊಡು. ಈ ಕಡೆನಂಚಿನ ಮಸಾಲೆನ ನಮ ಸೌತ್ ಪೆಲತ್ತರಿನ ಬೇಯ್ಪಾದ ದೀತದೆ ಐತ ಒಟ್ಟುಗು ನಮ ಮಿಕ್ಸ್ ಮಲ್ಪೊಡು. ನಂಗೆ ಏತ್ ನೀರು ಬೋಡು ಆತ್ ನೀರು ಮಲ್ತೊನುಂಡ ಪೆಲತ್ತರಿದ ಸಾರು ರೆಡಿ ಆಂಡ್.
ಸಾರು ಕೊದಿತ್ತುಂಡು, ಎಡ್ಡೆ ಕೊದಿಯೋಡು, ನಡು ಕೊದಿಯೋಡು. ಕೊದಿತ್ತದೊಂದು ಇಂಚ ಬರೋಡು ಸೈಡ್ಗೆ ನೊರೆ ಮಾತ. ಅಪಗ ನಮ್ಮ ಗ್ಯಾಸ್ನ ಆಫ್ ಮಲ್ಪೊಡು. ಇತ್ತೆ ನಂಗೆ ಸಾರು ಒಣಸ್ ಮಲ್ಪರೆ ರೆಡಿ ಆತುಂಡು.
ಅಂಚನೆ ಸಾರ್ದೊಟ್ಟುಗು ನಂಗೆ ಒಣಸು ಮಲ್ಪೆರ ಹಪ್ಪಳನ ಪಲ್ಯಲ ಇತ್ತಂಡ ಏತು ಸೋಕತೆ ಈ ಬರ್ಸ ಬಂದಾಗ. ಐಕೆ ಆನಿತ್ತೆ ಒಂಜಿ ಮಸಾಲ ಪಪ್ಪಡ ಪಂಡ ದೆತ್ತೊಂದಿತ್ತ, ಅವೇನಿತ್ತ ಕಾಯ್ತೊಂದುಲ್ಲೆ. ಪಲ್ಯ ಮಾತ ಇಜ್ಜಿ, ಖಾಲಿ ಹಪ್ಪಳಲ ಸಾರ್ಲ ಪಾಡ್ದು ಸೋಕುಡು ಒಂಜಿ ಒಣಸು ಮಲ್ಪುಣ ಇತ್ತೆ. ಆಯ್ತಾ ವಾರಿಜಕ್ಕ, ವಾರಿಜಕ್ಕ, ಬಲೆ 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 ಅಕ್ಕ, ಬಲೆ ಅಕ್ಕ, ಬಲೆ ಬಲೆ. ಅಕ್ಕ ಬಲೆ ಬಲೆ, ಹುಚ್ಚಾರು ಮುಟ್ಟಕ್ಕ ಬಲ್ಲೆಪ್ಪ ಎನ್ನ ಬಂಗಾರು ಬಾಲೆ ಬಲೆ.
ನಿಕ್ಲೆಗ್ ಪೂರ ಇನಿತ ವಿಡಿಯೋಡು ಪೆಲತ್ತರಿನ ನಮ ಎಂಚ ಪ್ರಿಸರ್ವ್ ಮಲ್ಪುನ ವಾ ಇರೆ ಪಂಡುದು ಯಾನು ತೋಜಾಯೆ. ಅಂಚನೆ ಮುರಾನಿ ಯಾನು ಬಾಕಿ ಮಲ್ತಿನ ಅಂಚಿನ ಪೆಲತ್ತರಿದ ಮಿಲ್ಕ್ ಶೇಕ್ಲ ಮಲ್ತೆ. ಅಂಚನೆ ಒಂಜಿ ಸ್ಪೆಷಲ್ ತಿನಿ ಪೆಲತ್ತರಿದ ಸಾರುಲ ಮಲ್ತೆ ತೋಜಾಯೆ. ಮೂಜಿ ವಿಷಯ ನಿಕ್ಲೆಗ್ ತೋಜಾದೆ. ನಮ್ಮ ತುಳುವೇರಿನ ಬಡವರ ಬಾದಾಮಿಂದೆ ನೆಕ್ ಪುದರ್. ಇಂದು ಪೂರ ನಿಕ್ಲೆಗ್ ಇಷ್ಟ ಆದಿಪ್ಪುಂದು ಎಣ್ಣದೆ. ಅಂಚ ಒಂಜಿ ಲೈಕ್ ಮಲ್ಪುಲೆ, ಐದು ಬೊಕ್ಕ ಶೇರ್ ಮಲ್ಪುಲೆ, ಕಾಮೆಂಟ್ ಮಲ್ಪುಲೆ. ಮಸ್ತ್ ಜನ ಮುರಂದ video ಮಾತ ತೂದಾರ ನಿಕ್ಲು, ಮಸ್ತ್ ಖುಷಿ ಅಂಡಿ ಎಂಕ್, ಮಸ್ತ್ ಶೇರ್ ಲಾತುಂಡು. ಇಂಚನೆ ನನ್ನಲ ನಿಕ್ಲೆನ ಪ್ರೀತಿ ಶುಭ ಹಾರೈಕೆ ಏಪಲ ಇಪ್ಪಡು. ಎಡ್ಡೆಪ್ಪುಲು ಮಾತರೆಗ್ಲ ಎಡ್ಡೆ ಮಲ್ಪಡು ದೇವರು. ಹೃದಯದ ಇಂಜಿನಂಚಿನ ಸೊಲ್ಮೆಲು ನಿಕ್ಲೆ ಪೂರ ಧನ್ಯವಾದಗಳು, ಕೃತಜ್ಞತೆ ಮಾತಲ ಬಾರಿ ಖುಷಿ.